ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ನಮಸ್ಕಾರ, ನಾವು ಮಲ್ಲೂರಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು, ಮೂರನೇ ವಾರ್ಡು. ನಾವು ತಳಕ್ ಎಸ್ ಅವರಿಗೆ ಭಾಳ ಸತಿ ನಾವು ದೂರನ್ನು ಕೊಟ್ಟಿದ್ದೀವಿ, ಆದ್ರೂ ಕ್ರಮ ತಗೊಳ್ತಾ ಇಲ್ಲ. ದಯವಿಟ್ಟು ಮೇಲಧಿಕಾರಿಗಳಿಗೆ ನಾವು ನ್ಯೂಸ್ ಮುಖಾಂತರ ಮನವಿ ಮಾಡಿ ಕೇಳ್ತಾ ಇದ್ದೀವಿ. ಇದನ್ನು ಕ್ರಮ ತಗೊಂಡು ನಮಗೆ ಆದಷ್ಟು ಮಟ್ಟಕ್ಕೂ ಕೆಲಸ ಮಾಡಿಕೊಡ್ಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಏನಾಗಿದೆ ಕೆಲಸ?
ಕೆಲಸ ಇದು ವೈರು Damage ಆಗಿ ನಾಲ್ಕೈದು ಸತಿ ಮುರಿದು ಬಿದ್ದಿದೆ.
ಇದು ಹೈಜ್.
ಇದಕ್ಕೆ ಎಷ್ಟು ಸತಿ ಹೇಳಿದ್ರೂ ಅವ್ರು ಏನೂ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ದಯವಿಟ್ಟು ಇದನ್ನು ರೆಸ್ಪಾನ್ಸ್ ಬಂದು ಮಾಡಿ ಇದನ್ನು ಕೆಲಸ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲಿ ಮಾಡಿದ್ರಿ ಅರ್ಜಿ? ಎಲ್ಲಿ ಕೊಟ್ಟಿದ್ರಿ?
ಅರ್ಜಿ ಎಸ್ ಒ ತಳಕ್ಕೂ ಕೊಟ್ಟಿದ್ದೀವಿ, ಈರಳ್ಳಿನೂ ಕೊಟ್ಟಿದ್ದೀವಿ, ಅವ್ರಿಗೆ ಫೋನು ಮಾಡಿ ತಿಳಿಸಿದ್ದೀವಿ.
ಏನಂತಾರೆ ಅವ್ರು ಫೋನ್ ಮಾಡಿದ್ರೆ?
ಎಸ್ಟಿಮೇಟ್ ಮಾಡೋಣ, ಮಾಡಿಕೊಡ್ತಿದ್ದೀವಿ ಅಂತ ಹೇಳ್ತೆ ಹೇಳ್ತಾರೆ ಹೊರ್ತು ಬರ್ತಾ ಇಲ್ಲ.
ನಾಲ್ಕೈದು ವರ್ಷದಿಂದ ಇದೇ ಮಾತು ಹೇಳ್ಕೊಂಡಿದ್ದಾರೆ.
ಒಂದು ಎರಡು ಮೂರು ವರ್ಷದಿಂದ ಇದೇ ಮಾತು ಹೇಳ್ತಿದ್ದಾರೆ. ಮತ್ತು ಒಂದು ಎರಡು ಮೂರು ಕಂಬಗಳು Damage ಆಗಿದ್ದಾವೆ, ಅವೆಲ್ಲನೂ ಬಂದು ರೆಡಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೇವೆ.
ವೈರ್ ನಾಲ್ಕೈದು ಸಲ ಬಿದ್ದೋಗಿದೆ ವೈರೆಲ್ಲ.
ನಾಲ್ಕೈದು ಸತಿ ವೈರ್ಗಳನ್ನು ಬಿದ್ದೋಗಿಬಿಟ್ಟಿದೆ ಕಟ್ಟಾಗಿ.
ನಾವು ಎಲ್ಲ ಅಜ್ಜಿನೂ ಸಾಯ್ಬೇಕಾಗಿ ಸರ್, ಮೂರು ಸಲ ಕಟ್ಸ್ಕೊಬಿಟ್ಟು.
ಹ್ಞೂ ತುಂಬಾ ಸಮಸ್ಯೆ ಆಗಿದೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.